ನಮ್ಮ ತಾಯಿ ನಮ್ಮ ತಾಯಿನೇ, ನಮ್ದು ಕನ್ನಡ. ಕನ್ನಡದಲ್ಲಿ ಮಾಡಿದ್ರೇನೆ ಬೇರೆ ರಿಮೇಕ್ ಆಗಲಿ, ಬೇರೆದನ್ನ ಹಿಂದಿನೋ ತಮಿಳೋ ತಂದು ರಿಮೇಕ್ ನಮ್ಗೆ ಇಷ್ಟ ಆಗಲ್ಲ.
ಯಾವ ಡಬ್ಬಿಂಗ ಯಾವ್ದೋ ಒಟ್ಟೆ ಕನ್ನಡ ಬಂದು ನೋಡ್ತೀವಿ.
ಡಬ್ಬಿಂಗ್, ನಾವು ಡಬ್ಬಿಂಗ್ ವಿರೋಧಿಗಳು. ಅವತ್ತಿನ ಕಾಲದಿಂದ, ರಾಜ್ಕುಮಾರ್ ಅಣ್ಣವರಿಂದ ಕಾಲದಿಂದ ಡಬ್ಬಿಂಗ್ ವಿರೋಧಿಗಳು.
ಕನ್ನಡ ಬರಬೇಕು, ಕನ್ನಡದಲ್ಲಿ ಇದಾಗಬೇಕು.
ಯಾವ ಲ್ಯಾಂಗ್ವೇಜಲ್ಲಿ ಪಿಕ್ಚರ್ ಬರುತ್ತೋ ಅದೇ ಇದ್ದರೆ ಒಂದು ಇಂಟ್ರೆಸ್ಟ್.
ಏನು ಫಿಲಮ್ ಚೇಂಬರ್ ಅಸೋಸಿಯೇಷನ್ ಏನಿದೆ, ಅವ್ರು ಗುಗ್ಗು ನನ್ನ ಮಕ್ಕಳು.
ಅದ ಆ ಭಾಷೆಲಿ ಏನು ಸಿನಿಮಾ ತೆಗೆದ್ರೆ ಆ ಭಾಷೆಲಿ ನೋಡಿದ್ರೆ ಸರಿ. ಈಗ ನಮ್ಮ ಭಾಷೆಗೆ ಅದನ್ನೆಲ್ಲ ಡಬ್ ಮಾಡಿದ್ರೆ ವಾಯ್ಸ್ ಓವರ್ ಡಬ್ಬಿಂಗ್ ಅರ್ಥನೇ ಆಗಲ್ಲ ಅದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಇತ್ತೀಚೆಗಂತೂ ಬೇರೆ ಭಾಷೆ ಎಲ್ಲಾ ಲ್ಯಾಂಗ್ವೇಜ್ಗಳು ಕನ್ನಡಕ್ಕೆ ಡಬ್ ಆಗ್ತಾ ಇದೆ. ಅಂಡ್ ಒಂದು ವಿಷಯದ ಪ್ರಕಾರ ಹೇಳ್ಬೇಕು ಅಂತಂದ್ರೆ, ನಮ್ಮ ಬೆಂಗಳೂರವರೆಲ್ಲ ಏನಿದಾರಲ್ಲ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದವರು ಡಬ್ಬಿಂಗ್ ಲ್ಯಾಂಗ್ವೇಜ್ ನ ಸಿನಿಮಾ ನೋಡೋಕ್ಕಿಂತ ಹೆಚ್ಚಾಗಿ, ಅಂದ್ರೆ ಕನ್ನಡದಲ್ಲಿ ಏನ್ ಡಬ್ ಆಗುತ್ತಲ್ಲ ಅದನ್ನ ನೋಡೋಕ್ಕಿಂತ ಹೆಚ್ಚಾಗಿ ಮೂಲ ಭಾಷೆ ತಮಿಳ್, ತೆಲುಗು, ಮಲಯಾಳಂ ಈ ಒಂದು ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ನೋಡಕ್ಕೆ ಇಷ್ಟಪಡ್ತಾರೆ ಅಂತ ಒಂದು ಮಾಹಿತಿ ಇದೆ. ಸೊ ಹಾಗಾಗಿ ಜನಗಳೊಟ್ಟಿಗೆ ಈಗ ಹೋಗೋದೇನು ಅಂತಂದ್ರೆ, ನೀವು ಡಬ್ಬಿಂಗ್ ನ ಕನ್ನಡದಲ್ಲಿ ಡಬ್ ಆದ್ರೆ ನೋಡಕ್ ಇಷ್ಟಪಡ್ತೀರಾ ಅಥವಾ ಮೂಲ ಭಾಷೆಯಲ್ಲಿ ನೋಡಕ್ ಇಷ್ಟಪಡ್ತೀರಾ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಪ್ರಶ್ನೆನ ನಾನು ಜನಗಳಿಗೆ ಮಾಡಕ್ ಹೋಗ್ತೀನಿ. ಜನಗಳು ಏನೇನೆಲ್ಲ ಹೇಳ್ತಾರೆ ಪ್ರತಿಯೊಂದು ಕೂಡ ನೀವು ಗಮನಿಸ್ತಾ ಹೋಗಿ, ಸ್ಪೆಷಲ್ ಆಗಿರುತ್ತೆ ಈ ಒಂದು ಎಪಿಸೋಡ್. ಬೇರೆ ಲ್ಯಾಂಗ್ವೇಜ್ ನ ಸಿನಿಮಾಗಳು ಕನ್ನಡಕ್ಕೆ ಬಂದ್ರೆ ನೋಡ್ತೀರಾ ಇಲ್ಲ ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡಕ್ ಇಷ್ಟಪಡ್ತೀರಾ?
ಅದೇ ಲ್ಯಾಂಗ್ವೇಜ್.
ಯಾಕೆ?
ನಮ್ಮ ಇದಕ್ಕೆ ನಾವು ಇದು ಮಾಡ್ತೀವಿ.
ಅಂದ್ರೆ ಕನ್ನಡದಲ್ಲಿ ನೋಡೋದು?
ಕನ್ನಡದಲ್ಲಿ.
ತಮಿಳ್, ತೆಲುಗು ಎಲ್ಲ ಯಾವ್ದಾದ್ರು ರೀಸೆಂಟ್ ಆಗಿ ನೋಡಿದಿರಾ ಬೇರೆ ಲ್ಯಾಂಗ್ವೇಜ್?
ಅಲ್ಲೇ ನೋಡಲ್ಲ. ಈ ನಡುವೆ ಆಲೆ ಜಾಸ್ತಿ ದಿವಸ ಆಯ್ತು.
ಯಾವ್ದು ಲಾಸ್ಟ್ ನೋಡಿದ್ದೆ ಯಾವ್ದು?
ನಾವು ಆಲೆ ನೋಡಿ ಒಂದು 10 ವರ್ಷದ ಮೇಲಾಗಿದೆ. ಅವೆಲ್ಲ ಕನ್ನಡ ಇಲ್ಲಿ ತಾಯಿ ಶಿವರಾಜ್ ಕುಮಾರ್.
ಕನ್ನಡಕ್ಕೆ ಬಂದ್ರೆ ಮಾತ್ರ ನೋಡ್ತೀರಾ? ರಜನಿಕಾಂತ್ ಸಿನಿಮಾ ಕನ್ನಡದಲ್ಲಿ ಬಂದ್ರೆ ನೋಡ್ತೀರಾ?
ಕನ್ನಡದಲ್ಲಿ ಬಂದ ಅವನು ನಮ್ಮ ಅಂತಾನೆ, ಅವ್ನು ನೋಡ್ತೀವಿ.
ನಾನು ಒಂದು
ಯಾಕೆಂದ್ರೆ
ನಾನು ಈಗ ಅವನು ಕಂಡಕ್ಟ್ ಆಗಿದ್ದಾಗ ನಾನು ಇದರಲ್ಲೇ ಮಾತಾಡೋನು. ಅವಾಗ ಇದು ಮಾಡಿಸ್ತಿದ್ದು. ತಮಿಳ್ಗೆ ಹೋದ ಅಂದಮೇಲೆ ನನಗೆ ಇದಾಗಲಿಲ್ಲ. ಅದಷ್ಟೇ. ಅವನು ಇದು ನೋಡಲ್ಲ. ಅವ್ರು ಎಷ್ಟೇ ಹೆಂಗೆಂಗೋ ಇದೆ ಅಂತಾರೆ, ನಾನು ನೋಡೋಕ್ಕೆ ಹೋಗಿಲ್ಲ.
ಇಲ್ಲ, ತ್ರಿಬಲ್ ಆರ್ ನೋಡಿದ್ವಿ. ತ್ರಿಬಲ್ ನೋಡಿದ್ವಿ.
ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡಿರ್ತೀರಾ?
ಇಲ್ಲ, ಕನ್ನಡದಲ್ಲಿ ನೋಡಿದ್ವಿ.
ಕನ್ನಡದಲ್ಲಿ. ಸೊ ಇವಾಗ ನಿಮಗೆ ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡೋಕೆ ಇಷ್ಟ ಆಗುತ್ತೆ?
ಕನ್ನಡ ಆಗಲಿ ತೆಲುಗು ಆಗಲಿ ಅದೇ ಲ್ಯಾಂಗ್ವೇಜ್ ಆದರೆ ಆ ಸ್ಪಷ್ಟವಾದ ಮಾತುಗಳಿರುತ್ತವೆ, ಡೈಲಾಗ್ಗಳಿರುತ್ತವೆ. ಆ ಡಬ್ ಮಾಡಿದ್ದು ಅಷ್ಟು ಚೆನ್ನಾಗಿರಲ್ಲ. ಹೌದು,
ಅದಕ್ಕೆ ಅದೇ ಲ್ಯಾಂಗ್ವೇಜ್
ಅದನ್ನ ನೋಡ್ಬೋದು. ಅಂದರೆ ಅದು ವಾಯ್ಸ್ಗೂ ಅದಕ್ಕೂ ಮ್ಯಾಚೇ ಆಗಲ್ಲ. ನಮ್ಮ ಸಿನಿಮಾಗಳು ರೀಮೇಕ್ ಮಾಡಲಿ, ಕನ್ನಡದಲ್ಲಿ ರೀಮೇಕ್ ಮಾಡಲಿ, ಕನ್ನಡದ ಆ್ಯಕ್ಟ್ರುಗಳು ಮಾಡಲಿ, ನಮ್ಮ ಕನ್ನಡ ಕಲಾವಿದ್ರಿಗೆ ಕೆಲಸ ಸಿಗುತ್ತೆ, kannada cinema ನೋಡ್ಬೋದು, ಕನ್ನಡನ ನಾವು ಬೆಳೆಸ್ಬೋದು. ಬೇರೆ ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡ್ಕೊಂಬರ್ತಾರೆ. ನಮ್ಮ ಕನ್ನಡ ಕಲಾವಿದರು ನೂರಾರು ಜನ ಕಲಾವಿದರುಗಳು, ಸಹ ಕಲಾವಿದರು, ಈಗ ದೊಡ್ಡ ದೊಡ್ಡ ಹೀರೋಗಳು ಬಿಡಿ ದುಡ್ಡು ಮಾಡ್ಕೊಂಡಿರ್ತಾರೆ, ಆರಾಮಾಗಿರ್ತಾರೆ. ಸಹ ಕಲಾವಿದರು ಜೀವನ ಹೆಂಗ್ ನಡೆಯುತ್ತೆ?
ಕೆಲವೊಂದು ರೀಮೇಕ್ ಸಿನಿಮಾಗಳು ನೋಡಲ್ವಲ್ಲ, ಕೆಲವೊಂದು ಆಡಿಯನ್ಸ್ಗಳು ಕನ್ನಡದಲ್ಲಿ ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡ್ಬಿಟ್ಟಿರ್ತಾರೆ. ಈಗ ಮತ್ತೆ ಅದೇ ಸಿನಿಮಾ ಕನ್ನಡದಲ್ಲಿ ಮಾಡ್ತೀನಿ ಅಂದ್ರೆ ನೋಡಲ್ಲ. ಹಂಗಾಗಿ ಡಬ್ಬಿಂಗೇ ಜಾಸ್ತಿ ಆಗ್ತಾ ಇದೆ.
ಡಬ್ಬಿಂಗ್ನ ಅವಶ್ಯಕತೆ ಇಲ್ಲ ಸರ್, ಡಬ್ಬಿಂಗ್ ಅವಶ್ಯಕತೆ.
ಪುಷ್ಪ ಸಿನಿಮಾ, ಬಾಹುಬಲಿ, ತ್ರಿಬಲ್ ಆರ್ ಈ ತರದೆಲ್ಲ ಬರ್ತಾ ಇದಾವಲ್ಲ.
ಹೌದು.
ನಾನಿದು ಮೊನ್ನೆ ಹಿಟ್ ಸಿನಿಮಾ, ಇವೆಲ್ಲ ಬಂದ ಕನ್ನಡದಲ್ಲಿ ಅವಾಗ ನಿಮಗೆ ಇಂಟ್ರೆಸ್ಟ್ ಬರಲ್ವಾ ಕನ್ನಡ?
ಹೌದು, ಇಂಟ್ರೆಸ್ಟ್ ಬರಲ್ಲ ಸರ್.
ಅದ ಆ ಭಾಷೆಲಿ ಏನು ಸಿನಿಮಾ ತೆಗೆದ್ರೆ ಆ ಭಾಷೆಲಿ ನೋಡಿದ್ರೆ ಸರಿ. ಈಗ ನಮ್ಮ ಭಾಷೆಗೆ ಅದೆಲ್ಲ ಡಬ್ ಮಾಡಿದ್ರೆ ವಾಯ್ಸು ಡಬ್ಬಿಂಗ್ ಅರ್ಥನೇ ಆಗಲ್ಲ ಅದು.
ಬೇರೆ ಭಾಷೆ ಸಿನಿಮಾ ಯಾವ್ದು ಲಾಸ್ಟ್ ನೋಡಿದ್ದು?
ಸೊ ನಾವು ಹೆಚ್ಚು ಕಮ್ಮಿ ಬೇರೆ ಭಾಷೆ ಸಿನಿಮಾಗಳು ನೋಡೋಕೆ ಹೋಗಲ್ಲ, ಅವೆಲ್ಲ ನೋಡಲೇ ಇಲ್ಲ ಬಿಡಿ, ಅವೆಲ್ಲ ನೋಡೋಕೆ ಹೋಗಿಲ್ಲ.
ಪುಷ್ಪ ಅವೆಲ್ಲ ನೋಡಿ.
ನಮ್ಮ kannada cinema ಅಂದರೆ ನೋಡ್ತೀವಿ ನಾವು, ನಾವು ಕನ್ನಡ ಅಭಿಮಾನಿಗಳು.
ಟಿವಿಲಿ ಹಾಕ್ದಾಗ ಕೆಲಸ ಇಲ್ದಿದಾಗ ಮಾತ್ರ ನೋಡೋದು, ಕೆಲ್ಸ ಇದ್ದಾಗ ಅದು ನೋಡಲ್ಲ. ನಾವು ಸಿನಿಮಾ ಥಿಯೇಟರ್ಗೆ ಹೋದ್ರೆ ಕನ್ನಡ ಮೂವಿನೇ ನೋಡೋದು, ಯಾವ ಕಾರಣಕ್ಕೂ ಬೇರೆ ಭಾಷೆ ನೋಡೋದೇ ಇಲ್ಲ.
ಡಬ್ಬ ಗಿಬ್ಬ ಎಲ್ಲ ಸಿನಿಮಾದಲ್ಲಿ ಸ್ಟೋರಿಗೆ ತಾಕತ್ತಿರಬೇಕು, ಗಟ್ಸಿರ್ಬೇಕು. ಹಿಂದೆ ನೀವು ಅಂಬರೀಷು, ರಾಜ್ಕುಮಾರು, ವಿಷ್ಣುವರ್ಧನ್ ಸಿನಿಮಾಗಳು ತಗೊಳ್ಳಿ, ಸಾಹಿತ್ಯ, ಸಂಗೀತ, ಸ್ಟೋರಿ, ಹಾಡು ಕೇಳ್ತಾ ಇದ್ರೆ ಕೇಳಬೇಕು ಅನ್ನಿಸ್ತದೆ. ಆ ಸ್ಟೋರಿ ವಾಸ್ತವ ಜೀವನಕ್ಕೆ ಹತ್ರ ಇರ್ತದೆ.
ಅಂದ್ರೆ ಇವಾಗ ನನ್ ಪ್ರಶ್ನೆ, ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡಕ್ ಇಷ್ಟನಾ ನಿಮ್ಗೆ, ಇಲ್ಲ ಅರ್ಥ ಆಗಲ್ಲ ಅಂತ ಕನ್ನಡದಲ್ಲಿ ನೋಡಕ್ ಇಷ್ಟನಾ?
ನಮ್ಮ ತಾಯಿ ನಮ್ಮ ತಾಯಿನೇ, ನಮ್ದು ಕನ್ನಡ. ಕನ್ನಡದಲ್ಲಿ ಮಾಡಿದ್ರೇನೆ ಬೇರೆ ರಿಮೇಕ್ ಆಗಲಿ, ಬೇರೆದನ್ನ ಹಿಂದಿನೋ ತಮಿಳ ತಂದು ರಿಮೇಕ್ ನಮ್ಗೆ ಇಷ್ಟ ಆಗಲ್ಲ.
ಈಗ ಅವಾಗ RRR ಎಲ್ಲ ಬಂದ್ಬಿಟ್ಟು ಕನ್ನಡದಲ್ಲೂ ಅವ್ರು ಡಬ್ ಮಾಡೋದು.
ಅದಕ್ಕೆ ನಾವು ಹೇಳ್ತಿರೋದು ಯಾಕೆ ಇಂಥವ್ರು ಮಧ್ಯೆ ಬರ್ತಾರೆ. ಅದಕ್ಕೆ ನಮ್ಮಲ್ಲಿ ತಂತ್ರಜ್ಞಾನ ಬಳಸ್ಕೊಂಡು ಪ್ರತಿಭೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು, ಏನು ಫಿಲಮ್ ಚೇಂಬರ್ ಅಸೋಸಿಯೇಷನ್ ಏನಿದೆ, ಅವ್ರು ಗುಗ್ಗು ನನ್ನ ಮಕ್ಕಳು ಏನೋ ಅದು ಹಿಂದೆ ಹೇಗಿತ್ತು. ಈಗ ಉದಾಹರಣೆಗೆ ಅಂಬರೀಷ್ ಅವರು ಯಾವುದೋ ಒಂದು ಯಾವುದೋ ಸಿನಿಮಾ ಅಂತ ಗೊತ್ತಿಲ್ಲ, ಆ ಸಿನಿಮಾ ಫ್ಲಾಪ್ ಆಗುತ್ತೆ. ಅದೇ ಡೈರೆಕ್ಟರ್ನ ಕರೆದ್ಬಿಟ್ಟು ಇಂದ್ರಜಿತ್ಗೆ ಕಾಲ್ ಶೀಟ್ ಕೊಡ್ತಾರೆ. ಇಂದ್ರಜಿತ್ super duper. ಆ ಪ್ರೀ ಕಾಲ್ ಶೀಟ್ ಕೊಟ್ಟರು ಇಂದ್ರಜಿತ್ಗೆ. ಯಾಕೆ ಅಂದರೆ because ಆ ಹಿಂದಿನ ಸಿನಿಮಾ ಆ ಡೈರೆಕ್ಟರ್ಗೆ ಸೋತಿತ್ತು, ಅಂಬರೀಷ್ಗೆ ಒಂದು ಮಾನವೀಯತೆ ಇತ್ತು. ಆ ಡೈರೆಕ್ಟ್ರು ಈ ಸಿನಿಮಾದಿಂದ ಲಾಸ್ ಆಗಿದ್ದಾನೆ, ಅವ್ನಿಗೇನಾದರೂ ಒಂದು ಜೀವನಕ್ಕೆ ದಾರಿ ಆಗ್ಬೇಕಲ್ಲ ಅಂತ. ಈ ಥರ ಇವಾಗಿನ ಹೀರೋ ಯಾವನವನೇ ಕರ್ಕೊಂಬನ್ನಿ ನೋಡೋಣ, ಕರ್ಕೊಂಬನ್ನಿ. ಒಂದು ಒಬ್ಬನೇ ಒಬ್ಬನ ಅರ್ಧ ಅರ್ಧ ಕಾಲ್ ಶೀಟ್ ಕೊಡೋ ನನ್ನ ಮಗನ ಕರ್ಕೊಂಬನ್ನಿ. ಫಸ್ಟು ನಾಯಕ ರೋಲ್ ಮಾಡ್ಲಾಗ್ಬೇಕಾದ್ರೆ ನಾನು ಈ ಸಮಾಜಕ್ಕೆ ಏನು ಕೊಡುಗೆ ಕೊಡ್ಬೋದು, ಏನು ಇಂಟಿಮೇಷನ್ ಕೊಡ್ಬೋದು, ಏನು ಸಂದೇಶ ಕೊಡ್ಬೋದು ಅಂತ ಇಂಪಾರ್ಟೆಂಟ್.
ಒಟ್ಟು ಕನ್ನಡದಲ್ಲೇ ನಿಮ್ಗೆ ಇಷ್ಟ.
ಕನ್ನಡದಲ್ಲಿರ್ಬೇಕು, ತಾಕತ್ತಿರ್ಬೇಕು ಆ ಸ್ಟೋರಿಗೆ.
ಅದೇ ನಂಗೆ ಏನಿಲ್ಲ ಏನಿಲ್ಲ.
ಅಂದ್ರೆ ತೆಲುಗು ತಮಿಳು ಭಾಷೆ ಆಯ್ತು, ಅರ್ಥ ಆಗುತ್ತೆ ಅಂತಾನೆ ಇಲ್ಲ ಅರ್ಥ ಆಗಲ್ಲ?
ಅಲ್ಲ, ನಾವು ಅದಕ್ಕೆ ನಮ್ಮ ಕನ್ನಡನಾಗಿ ಹುಟ್ಟಿ ಕನ್ನಡದಲ್ಲಿ ಬೆಳೀತಾ ಇದೀವಲ್ಲ, ಅದು ಅನ್ನ ತಿಂತಾ ಇದೀವಲ್ಲ, ಅದರಿಂದ
ಅದು ಕನ್ನಡ ಡಬ್ ಆದ್ರೆ ನಿಮಗೆ ನೋಡಕ್ ಇಷ್ಟ, ಈ ಸೀರಿಯಲ್ ಆಗ್ಲಿ ಸಿನಿಮಾಗಳಾಗ್ಲಿ ಅರ್ಥ ಆಗುತ್ತೆ ಅನ್ನೋ ಕಾರಣ.
ನೋಡಕ್ಕೆ ಇಷ್ಟ. ಇಲ್ಲ ಇಲ್ಲ.
ಓಕೆ ಸರ್, ನಿಮ್ಗೆ ಕನ್ನಡದಲ್ಲಿ ಡಬ್ ಆದ್ರೆ ಸಿನಿಮಾಗಳು ನೋಡ್ತೀರಲ್ಲ, ಅದೇ ಲ್ಯಾಂಗ್ವೇಜ್ ತಮಿಳ್ ತಮಿಳ್
ಏನಂತೀರ? ಅದೇ ಲ್ಯಾಂಗ್ವೇಜ್ ಇರಬೇಕು. ಅದೇ ಅಲ್ಲ ಸರ್, ಈಗ ಯಾವ ಲ್ಯಾಂಗ್ವೇಜಲ್ಲಿ ಪಿಕ್ಚರ್ ಬರುತ್ತೋ ಅದೇ ಇದ್ದರೆ ಒಂದು ಇಂಟ್ರೆಸ್ಟ್, ಅದೊಂದು ಎನರ್ಜಿ ಇರುತ್ತೆ.
ಏಕೆ ಯಾಕೆ ಹೆಂಗೆ?
ಅಲ್ಲ, ನೋಡ್ತೀವಿ.
ಓಕೆ, ಅಂದ್ರೆ ನೀವು ನೋಡ್ತೀರಾ
ಕನ್ನಡದಲ್ಲೇ ನೋಡ್ಬೇಕು ನಾವು.
ಈಗ ಡಬ್ಬಿಂಗ್ ಸಿನಿಮಾಗಳು? ಈಗ ತಮಿಳಲ್ಲಿ ಬಂದ್ರೆ ತಮಿಳಲ್ಲಿ ನೋಡಲ್ಲ,
ತಮಿಳ್ ಅಂದರೆ ಅದು ಒಳ್ಳೆ ಕಾದಂಬರಿ, ಫ್ಯಾಮಿಲಿ ಮ್ಯಾಟ್ರೆಲ್ಲ ನೋಡ್ತೀವಿ.
ತಮಿಳಲ್ಲಿ ನೋಡ್ತೀರಾ? ಅರ್ಥ ಆಗುತ್ತೆ.
ಹ್ಞೂ, ಅದು ಲ್ಯಾಂಗ್ವೇಜ್ ಅರ್ಧಂಬರ್ಧ ಗೊತ್ತಾಗುತ್ತೆ. ಅದು ಪೂರ್ತಿ ಕನ್ನಡದವರಾದರೆ ಕನ್ನಡದಲ್ಲಿ ನೀಟಾಗಿ ನೋಡ್ತೀವಿ.
ಕನ್ನಡದಲ್ಲಿ ಬಂದ್ರೆ ನೋಡ್ತೀರಾ.
ಹೌದು.
ಈಗ ಯಾವ್ದಾದ್ರು ಇತ್ತೀಚೆಗೆ ನೋಡಿದ್ದೀರಾ?
ನಾ ಪಿಕ್ಚರ್ಗೆ ಹೋಗಿ ನಮ್ಮ 40 ವರ್ಷ ಆಯಿತು.
ಟಿವಿಲಿ ಹಾಕ್ತಾರಲ್ಲ ಕೆಲವೊಂದು, ಟಿವಿಲಿ ಹಾಕ್ತಾರಲ್ಲ ಕೆಲವೊಂದು ಕನ್ನಡ ಡಬ್ಬು, ಕನ್ನಡ ಡಬ್ಬಿಂಗ್ ಆಗ್ಬೇಕು.
ಟಿವಿಲಿ ನೋಡ್ತೀವಿ, ಅವು ಕನ್ನಡದವು ನೋಡ್ತೀವಿ. ಯಾವ ಡಬ್ಬಿಂಗ ಯಾವುದೋ ಒಟ್ಟಿಗೆ ಕನ್ನಡದಲ್ಲಿ ಬಂದು ನೋಡ್ತೀವಿ.
ಓಕೆ,
ನಾವೇನು ಫುಲ್ ನೋಡಲ್ಲ, ನಮ್ಮ ಮನೇಲಿ ನಮ್ಮ ಮಕ್ಳುಗಳು ಹಾಕೊಂಡಿರ್ತೇವಲ್ಲ, ಅವ್ರು ಕೂತ್ಕೊಂಡು ನೋಡ್ತಾ ಇರ್ತೀವಿ. ಆಮೇಲೆ ಸೀರಿಯಲ್ಗಳು ನೋಡ್ತೀವಿ, ಕನ್ನಡ ಸೀರಿಯಲ್ಗಳು ನೋಡ್ತೀವಿ.
ಭಾಷೆದು ನೋಡೋಕ್ಕೆ ಹೋಗಲ್ಲ, ನೋಡೋದು ನಾನು ಮೊದಲೇ ಈ ತಮಿಳ್ನವ್ರದ್ದು ಕಂಡಾಗಲ್ಲ, ಹೋಗಲ್ಲ, ನೋಡೋದೇ ಇಲ್ಲ.
ಯಾವ್ದು ನೋಡಿಲ್ಲ.
ಈಗ ಇದು ಮೊದಲಿಗೆ ಇನ್ನೂ ತೆಲುಗು ನೋಡ್ತಿದ್ದೆ. ನೀವು ಒಳ್ಳೊಳ್ಳೆ ನಮ್ಮ ಎನ್ ಟಿ ರಾಮರಾವು, ನಾಗೇಶ್ವರರಾವು ಅವರ ಇದ್ದಾಗ ಅವಾಗ ನೋಡ್ತಿದ್ದೆ.
ತೆಲುಗುಲ್ಲೇ ನೋಡ್ತಿದ್ರಿ.
ತೆಲುಗಲ್ಲಿ ಮಾರ್ನಿಂಗ್ ಶೋ ಹೋಗಿನಿ ಅವಾಗ. ಈಗ ನೋಡೋದಿಲ್ಲ. ಅದೆಲ್ಲ ಹಳೂರೆಲ್ಲ ಹೋದ್ರೆ ನಾವು ನೋಡೋದಿಲ್ಲ.
ಇವಾಗ ಕನ್ನಡದಲ್ಲಿ ಡಬ್ ಆಗಿ ಬಂದ್ರೆ ನೋಡ್ತೀರಾ?
ನಮ್ಮ ಕನ್ನಡ ಡಬ್ಬಿಂಗ್ ಇದ್ರೆ ನಾನು ನೋಡ್ತೀನಿ ಅದರಲ್ಲಿ, ಇಲ್ಲವಲ್ಲ ನೋಡೋಲ್ಲ.
ಓಕೆ,
ಕನ್ನಡ ಬರಬೇಕು, ಕನ್ನಡದಲ್ಲಿ ಇದಾಗಬೇಕು.
ಮೂಲ ಭಾಷೆ ಕನ್ನಡದಲ್ಲಿ ಬಂದ್ರೆ ನಾವು ನೋಡೋಕೆ ಇಷ್ಟಪಡೋದು. ಡಬ್ಬಿಂಗ್, ನಾವು ಡಬ್ಬಿಂಗ್ ವಿರೋಧಿಗಳು. ಅವತ್ತಿನ ಕಾಲದಿಂದ, ರಾಜ್ಕುಮಾರ್ ಅಣ್ಣವ್ರಿಂದ ಕಾಲದಿಂದ ಡಬ್ಬಿಂಗ್ ವಿರೋಧಿಗಳು. ನಮ್ಮ ಮೂಲ ಭಾಷೆಯಿಂದ ತೆಗೆದ್ರೇನೆ ಸಿನಿಮಾ ಚೆನ್ನಾಗಿರ್ತದೆ. ಡಬ್ ಮಾಡಿದ್ರೆ ಅದು ಕೃತಕ. ಹೃದಯನ ಎಷ್ಟೇ ಇದು ಮಾಡಿದ್ರು ಕೃತಕ ಮಾಡೋದು ಅದಷ್ಟೇ. ನ್ಯಾಚುರಲ್ ಇದ್ರೆ ನ್ಯಾಚುರಲ್.
ಅದೇ ಲ್ಯಾಂಗ್ವೇಜ್ ಅಲ್ಲಿ ನೋಡೋಕೆ ಇಷ್ಟಪಡ್ತೀರಾ ನೀವು?
ಸೇಮ್ ಲ್ಯಾಂಗ್ವೇಜ್, ಅರ್ಥ ಆದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೂ ಅದೇ ಲ್ಯಾಂಗ್ವೇಜ್ ನೋಡೋಕೆ ಇಷ್ಟಪಡೋದು.
ಅರ್ಥ ಆದ್ರೂ ಅರ್ಥ ಆಗ್ಲಿಲ್ಲ. ಇವಾಗೆಲ್ಲ ಕೆಲವೊಂದು ಡಬ್ಬಿಂಗ್ ಮಾಡ್ಬಿಡ್ತಾರೆ, ಅದ್ರಲ್ಲಿ ನಿಮ್ಗೆ ಇಷ್ಟ ಆಗಲ್ಲ.
ನೋ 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 ನೋ, ಯಾವ ಕಾರಣಕ್ಕೂ ಇಷ್ಟ ಆಗಲ್ಲ.
ಈಗ ಅವರೇ ಕೆಲವೊಬ್ರು ಹೀರೋಗಳು ಅವರೇ ಕನ್ನಡ ಕಲ್ತು ಮಾಡಿದ್ರೆ, ಈಗ ತ್ರಿಬಲ್ ಆರ್ ಎಲ್ಲ ಬಂತು,
ಮಾಡ್ಲಿ ಮಾಡ್ಲಿ, ಭಾಷೆ ಕಲ್ತ ಮೇಲೆ ಮಾಡ್ಬೋದು, ಮಾಡ್ಬೋದು ಮಾಡ್ಬೋದು, ನೋಡ್ಬೋದು ನೋಡ್ಬೋದು, ಏನು ತೊಂದರೆ ಇಲ್ಲ.
NTR ಎಲ್ಲ ಅವರೇ ಡಬ್ ಮಾಡ್ಬಿಟ್ರು, ಅಂತವೆಲ್ಲ ನೋಡ್ತೀರಾ?
ಅದು ಭಾಷೆ ಕಲ್ತ್ ಮಾಡ್ಬೇಕು ಯಾವತ್ತು. ಭಾಷೆ ಕಲ್ತಾಗ ಅವ್ರು ಮಾಡೋ ಆಕ್ಟಿಂಗ್ಗೂ ಸ್ಪೀಚ್ಗೂ ಟ್ಯಾಲಿ ಆಗ್ಬೇಕು.
ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಯಾವ್ದು ಲಾಸ್ಟ್ ನೋಡಿದ್ರಿ ನೀವು?
ನಾವ ರೀಸೆಂಟಾಗಿ ಇವ್ರದ್ದು ಅಜಯ್ ರಾವ್ದು ಯಾವ್ದದು ಮೊನ್ನೆ ಲ್ಯಾಂಗ್ವೇಜ್ ನೋಡ್ದೆ ಇಲ್ಲ ಬಿಡಿ.
ಅಲ್ಲ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಹೇಳಿ. ಬೇರೆ ಲ್ಯಾಂಗ್ವೇಜ್ ನೋಡೋದೇ ಇಲ್ಲ, only Kannada.
No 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 no, Kannada Yuddhakanda
Yuddhakanda. Okay,